ಭಾಗವಹಿಸಿರುವಂಥ ಸಮಸ್ತ ಎಲ್ಲ ಅಧಿಕಾರಿ ವರ್ಗದವರಿಗೆ ಮತ್ತು ನಮ್ಮ ಗೌರವಾನ್ವಿತ ಎಲ್ಲ ಕೆ ಡಿ ಪಿ ಸದಸ್ಯರಿಗೆ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದು ನಾಳೆ ಜೂನ್ ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷದ ಒಂದು ತಿಂಗಳು ಗತಿಸ್ತಾವೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಚುನಾವಣೆ ಪೂರ್ವದಲ್ಲಿ ಕರ್ನಾಟಕದ ಮಹಾಜನತೆಗೆ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜಾರಿಗೆ ತಂದಂಥ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತೈತಿ. ಬರೇ ಗ್ಯಾರಂಟಿಗಳಷ್ಟೇ ಅಲ್ಲ, ಗ್ಯಾರಂಟಿಗಳ ಜೊತೆಗೆ ಈ ಕರ್ನಾಟಕ ರಾಜ್ಯ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು, ಸಾಮಾಜಿಕ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಪ್ರತಿಯೊಂದು ಯೋಜನೆಗಳನ್ನು ಒಬ್ಬ ಕಟ್ಟ ಕಡೆ ನಾಗರಿಕನಿಗೂ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಇಪ್ಪತ್ತೊಂದು ಈ ಎರಡು ವರ್ಷದ ಒಂದು ತಿಂಗಳ ಕಾಲಾವಧಿಯಲ್ಲಿ ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಇವತ್ತು ಜನರ ಸೇವೆ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಮಹಾಜನತೆಗೆ ಗೊತ್ತಿರುವಂಥ ವಿಷಯ. ಇವತ್ತು ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೋಸ್ಕರ ನಮ್ಮ ಸರ್ಕಾರ ಎಷ್ಟು ಒತ್ತು ಕೊಟ್ಟು ಕೆಲಸ ಮಾಡ್ಲಿಕ್ಕತ್ತದ, ಅದೇ ರೀತಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಇವತ್ತು ಸಿಂದಗಿ ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಅನುದಾನವನ್ನು ಕೊಡುಮಾಡುವ ಮೂಲಕ ಇವತ್ತು ಸಿಂದಗಿ ಮ ಮತಕ್ಷೇತ್ರವನ್ನು ಸರ್ವಾಂಗೀಣವಾದ ಅಭಿವೃದ್ಧಿ ಮಾಡಬೇಕು. ಇಲ್ಲಿರುವಂಥ ಎಲ್ಲ ಇಲಾಖೆಗಳನ್ನು ಎಲ್ಲ ಇಲಾಖೆಗಳಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಇವತ್ತು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳ, ಪಕ್ಷದ ಕಾರ್ಯಕರ್ತರ, ಮುಖಂಡರ, ಮಾಧ್ಯಮದ ಎಲ್ಲ ಹಿರಿಯರ ಒಂದು ಸಹಕಾರದೊಂದಿಗೆ ನಾ ಕೆಲಸ ಮಾಡ್ತಾ ಇರುವುದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರದ ಎಲ್ಲ ಇಲಾಖೆಯ ಹಿರಿಯ ಸಚಿವರು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ಇವತ್ತು ನೀಡಿದ್ದಾರೆ. ಇವತ್ತು ನಾನು ಉದಾಹರಣೆಗಾಗಿ ಹೇಳಬೇಕಾಗಿತ್ತಂದ್ರೆ, ಇವತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮಂಜೂರಾದಂಥ ತೋಟಗಾರಿಕೆ ಕಾಲೇಜ್ ಸಿಂದಗಿ ಮತಕ್ಷೇತ್ರಕ್ಕೆ ಹಿಂದೆ ಆಲ್ಮೇಲ್ದಲ್ಲಿ ಒಂದು ತೋಟಗಾರಿಕೆ ಕಾಲೇಜ್ ಆಗಬೇಕು ಅನ್ನೋದು ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವ್ರ ಕನಸಾಗಿತ್ತು.
ಎರಡು ಸಾವಿರ ಹತ್ತೊಂಬತ್ತರ ಒಂದು ಸಚಿವ ಸಂಪುಟದಲ್ಲಿ ಅದು ಅನುಮೋದನೆ ಸಹಿತ ಆಗಿತ್ತು. ತದನಂತರ ಸರ್ಕಾರ ಬದಲಾವಣೆ ಆಯಿತು, ಕಾರಣಾಂತರಗಳಿಂದ ಆ ಒಂದು ತೋಟಗಾರಿಕೆ ಕಾಲೇಜ್ ರದ್ದಾಗಿತ್ತು. ನಾನು ಶಾಸಕನಾಗಿ ಆಯ್ಕೆ ಆಗಿ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ತೋಟಗಾರಿಕೆ ಇಲಾಖೆ ಸಚಿವರಿಗೆ ನಾವು ಮನವಿ ಮಾಡಿಕೊಂಡಾಗ ಇಡೀ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಇದೇನೊಂದು ನಮ್ಮದು ಪ್ರಮುಖವಾದ ಬೇಡಿಕೆ ತಾವು ಈಡೇರಿಸ್ಬೇಕಂತೇಳಿ ನಾವು ಮನವಿ ಮಾಡಿಕೊಂಡಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಅದು ಸಚಿವ ಸಂಪುಟದಲ್ಲಿ ಆ ಪ್ರಸ್ತಾವನೆಯನ್ನು ತರಿಸಿ ಇವತ್ತು ನೂರ ನಲವತ್ತೈದು ಕೋಟಿ ರೂಪಾಯಿ ವೆಚ್ಚದ ಒಂದು ಹೊಸ ನೂತನ ತೋಟಗಾರಿಕೆ ಕಾಲೇಜಿಗೆ ಇವತ್ತು ಇವತ್ತು ಅವರು ಅನುಮೋದನೆ ನೀಡಿದ್ದಾರೆ. ಆದಷ್ಟು ಬೇಗನೆ ಇನ್ನು ತಿಂಗಳು ಒಪ್ಪತ್ತಿನಲ್ಲಿ ಆ ನೂರ ನಲವತ್ತೈದು ಕೋಟಿ ರೂಪಾಯಿ ವೆಚ್ಚದ ತೋಟಗಾರಿಕೆ ಕಾಲೇಜ್ ಪೈಕಿ ಒಂದೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಇವತ್ತು ಶೀಘ್ರದಲ್ಲೇ ಟೆಂಡರ್ ಆಗಿ ಬರುವ ಡಿಸೆಂಬರ್ದೊಳಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅದೊಂದು ಅಡಿಗಲ್ ಸಮಾರಂಭವನ್ನು ನೆರವೇರಿಸ್ತೀನಿ ಅಂತೇಳಿ ಕೆ ಡಿ ಪಿ ಸಭೆ ಮೂಲಕ ತಮಗೆಲ್ಲರಿಗೂ ನಾನು ತಿಳಕ್ ಬ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಅತ್ಯಂತ ಅನುಕೂಲಕರವಾದಂಥ ಕಡ್ನಿ ಬ್ರಿಡ್ಜ್ ಆ ಭಾಗದ ಜನರಿಗೆ ಬಹುದಿನಗಳ ಬೇಡಿಕೆಯಾಗಿತ್ತು. ಅದು ಸಹಿತ ಹಿಂದಿನ ಜನತಾದಳ ಸರ್ಕಾರ ಅಂದ್ರೆ ನಮ್ಮ ತಂದೆಯವರ ಸಚಿವರ ಇದ್ದ ಕಾಲದಲ್ಲಿ ಮಂಜೂರಾಗಿತ್ತು. ಅದು ಸಹಿತ ಕಾರಣಾಂತರಗಳಿಂದ ನೆನಗುದಿಗೆ ಬಿದ್ದಿತ್ತು. ಅದಕ್ಕೂ ಸಹಿತ ಇವತ್ತು ಪಿ ಡಬ್ಲ್ಯೂ ಇಲಾಖೆಯಲ್ಲಿ ನಲವತ್ನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ಇವತ್ತು ಹೊಸ ನೂತನವಾದ ಒಂದು ಕಡ್ನಿ ಬ್ರಿಡ್ಜನ್ನು ಮಂಜೂರು ಮಾಡ್ಯಾರ. ಅದು ಸಹಿತ ಇವತ್ತು ಆ ಕಾಮಗಾರಿ ಸಹಿತ ಇವತ್ತು ಟೆಂಡರ್ ಹಂತದಲ್ಲಿ ಐತಿ. ಅದ್ರ ಜೊತೆಗೆ ಸಾಕಷ್ಟು ಇವತ್ತು ರಸ್ತೆಗಳಿಗಾಗಿ ಸನ್ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸಿಂದಗಿ ನಗರ ಇರ್ಬೋದು, ಆಲ್ಮೇಲ್ ಪಟ್ಟಣ ಇರ್ಬೋದು, ಬೇರೆ ಬೇರೆ ಹಳ್ಳಿಗಳಿಗೆ ರಸ್ತೆಗಳಿರ್ಬೋದು, ಇವತ್ತು ಇಪ್ಪತ್ತು ಕೋ ಇಪ್ಪತ್ತೇಳು ಕೋಟಿ ರೂಪಾಯಿ ವಿಶೇಷವಾದ ಅನುದಾನ ಕೊಟ್ಟಾರ. ಸಿಂದಗಿ ನಗರ ಸೌಂದರ್ಯ ಸೌಂದರ್ಯೀಕರಣಕ್ಕೆ ದುಡ್ಡು ಕೊಟ್ಟಾರ, ಆಲ್ಮೇಲ್ ಪಟ್ಟಣದ ಕೆರೆಗೋಸ್ಕರ ದುಡ್ಡು ಕೊಟ್ಟಾರ. ಇವತ್ತು ನೀರಾವರಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಎಲ್ಲ ಕೆರೆಗಳ ಅಭಿವೃದ್ಧಿ ಮಾಡೋ ಸಂಬಂಧ ವಿಶೇಷವಾದ ಅನುದಾನ ಕೊಟ್ಟಾರ. ಆಮೇಲೆ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರತಿಯೊಬ್ಬ ಶಾಸಕರಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶ ಸಾಲಿನಲ್ಲಿ ವಿಶೇಷವಾದ ಅನುದಾನ ಕೊಟ್ಟಿದ್ದರು. ಆ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ ಇಪ್ಪತ್ತೈದು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಸಿ ಸಿ ರಸ್ತೆ ನಿರ್ಮಾಣ ನಾವು ಮಾಡಿದ್ದೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದರಲ್ಲಿ ಎಂಟು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ, ಈ ಇಪ್ಪತ್ತೈದು ಕೋಟಿಯಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿ ನಾವು ಸಿ ಸಿ ರಸ್ತೆಗೆ ವೆಚ್ಚ ಮಾಡಿದ್ರೆ ಇನ್ನು ಎಂಟು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಇವತ್ತು ಸಮುದಾಯ ಭವನ, ಗುಡಿ, ಗುಂಡಾರ, ಮಸೀದಿ, ಮಂದಿರಗಳ ನಿರ್ಮಾಣಕ್ಕಾಗಿ ನಾವು ಖರ್ಚು ಮಾಡೀವಿ. ಹಂತ ಹಂತವಾಗಿ ಇವತ್ತು ನೋಡ್ರಿ, ರಾಣಿ ಮುರಾರ್ಜಿ ವಸತಿ ಶಾಲೆಗೆ, ಹಿಕ್ಕುಣಗುತ್ತಿ ಮುರಾರ್ಜಿ ವಸತಿ ಶಾಲೆಗಾಗಿ ಸರ್ಕಾರ ಇವತ್ತು ಹದಿನಾರು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡೈತಿ. ಅದ್ರ ಜೊತೆಗೆ ಆರು ಕೋಟಿ ರೂಪಾಯಿ ಹಾಸ್ಟೆಲ್ಗಾಗಿ ಮಂಜೂರು ಮಾಡೈತಿ. ಅಬ್ದುಲ್ ಕಲಾಂ ಅಬ್ದುಲ್ ಆಜಾದ್ ಸ್ಕೂ ಮೌಲಾನಾ ಅಬ್ದುಲ್ ಮೌಲಾನಾ ಅಬ್ದುಲ್ ಕಲಾಂ ಅವರ ಒಂದು ಸ್ಕೂಲಿಗಾಗಿ ಸಿಂದಗಿ ನಗರದಲ್ಲಿ ಐದು ಕೋಟಿ ರೂಪಾಯಿ ಮತ್ತು ಆಲ್ಮೇಲ್ ನಗರಕ್ಕೆ ಐದು ಕೋಟಿ ರೂಪಾಯಿ ಇವತ್ತು ಹೊಸ ಸ್ಕೂಲ್ಗಳಿಗಾಗಿ ಮಂಜೂರು ಮಾಡೈತಿ. ಆ ನಿಟ್ಟಿನಲ್ಲಿ ಒಟ್ಟಾರೆ ಸಮಗ್ರವಾದ ಸಿಂದಗಿ ನಗರದ ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಸಾಕಷ್ಟು ಅನುದಾನವನ್ನು ತರುವ ನಿಟ್ಟಿನಲ್ಲಿ ನಾ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾಯಿದ್ದೀನಿ. ಮುಂದಿನ ಇನ್ನೂ ಮೂರು ವರ್ಷದ ನನ್ನ ಕಾಲಾವಧಿಯಲ್ಲಿ ಇವತ್ತು ನಾವು ಸಾಕಷ್ಟು ಅನುದಾನ ತರ್ಬೋದು, ಸರ್ಕಾರದಿಂದ ಯಾವುದೇ ಇಲಾಖೆಯಲ್ಲಿ ಅನುದಾನ ತರ್ಬೋದು. ಆ ಅನುದಾನವನ್ನು ಇವತ್ತು ನಾಗರಿಕರಿಗೆ, ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಅಧಿಕಾರಿಗಳು ಇವತ್ತು ಅತ್ಯಂತ ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ನಿಮ್ಮ ಸಹಕಾರ, ನಿಮ್ಮ ದುಡಿಮೆ, ನಿಮ್ಮ ಪರಿಶ್ರಮ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಇದರೆಲ್ಲದರ ಜೊತೆಗೆ ಇವತ್ತು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದ್ರ ಜೊತೆಗೆ ಇವತ್ತು ನೀರಾವರಿ ಇಲಾಖೆಯಲ್ಲಿ ಇವತ್ತು ಚಿಮ್ಮಲಗಿ ಏತ್ ನೀರಾವರಿಯಲ್ಲಿ ಎರಡುನೂರು ಕೋಟಿ ರೂಪಾಯಿ ಇವತ್ತು ಇವತ್ತು ವಿಶೇಷ ಅನುದಾನ. ಇವತ್ತು ಮೊದಲು ಮೇನ್ ಕೆನಲ್ ಅಷ್ಟೇ ಆಗಿತ್ತು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ. ನಾ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರ ಇಪ್ಪತ್ತ್ಮೂ ಇಪ್ಪತ್ನಾ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಎರಡುನೂರು ಕೋಟಿ ರೂಪಾಯಿ ಚಿಮ್ಮಲಗಿ ಏತ್ ನೀರಾವರಿ ಡಿಸ್ಟ್ರಿಬ್ಯೂಟ್ರ ಮತ್ತು ಎಫ್ ಐ ಸಿಗಳಿಗಾಗಿ, ಲ್ಯಾಟ್ರಲ್ಗಳಿಗಾಗಿ ಇವತ್ತು ಆ ಭಾಗದಲ್ಲಿ ಬರುವಂಥ ಎಂಟರಿಂದ ಹತ್ತು ಹಳ್ಳಿಗಳ ಸಂಪೂರ್ಣವಾದ ನೀರಾವರಿ ಆಗಬೇಕು ಅನ್ನುವ ಒಂದು ದೂರದೃಷ್ಟಿ ಇಟ್ಕೊಂಡು ಎರಡುನೂರು ಕೋಟಿ ರೂಪಾಯಿ ವಿಶೇಷವಾದ ಅನುದಾನ ತಂದು ಟೆಂಡರ್ ಆಗಿ ಈಗಾಗಲೇ ಕೆಲಸ ಪ್ರಾರಂಭ ಆಗೈತಿ. ಅದ್ರ ಜೊತೆಗೆ ಇವತ್ತು ನಮ್ಮ ಕೆ ಬಿ ಜನಿಲಿನ ಎಮ್ ಡಿ ಅವರಾದ ಎಮ್ ಡಿ ಅವರು ಇವತ್ತು ಸಿಂದಗಿ, ಇಂಡಿ ಮತ್ತು ನಾಗಠಾಣ ಮತಕ್ಷೇತ್ರಗಳ ಒಂದು ವಿಶೇಷವಾದ ಒಂದು ವಿಸಿಟ್ ಪ್ರಯಾಣಕ್ಕಾಗಿ ಇವತ್ತು ಆಗಮಿಸ್ತಾ ಇದ್ದಾರೆ. ಅದರ ವಿಶೇಷತೆ ಏನಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಿರ್ಮಾಣ ಆದಂಥ I B C ಕೆನಲ್ಗಳು ಇವತ್ತು ಹಿಂದಿನ ಸರ್ಕಾರದಲ್ಲಿ ಅಂದ್ರೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ನಿರ್ಮಾಣ ಆದಂಥ ಈ ಕೆನಲ್ಗಳು ಎಲ್ಲ ರೀತಿಯಿಂದ ಶಿಥಿಲಗೊಂಡವ. ಇವತ್ತು ನೀರಾವರಿ ಯೋಜನೆ ನಮ್ಮ ಸಿಂದಗಿ ಮತಕ್ಷೇತ್ರಕ್ಕೆ ಐತಿ, ಆದ್ರೆ ಸಂಪೂರ್ಣವಾಗಿ ಜನರು ಆ ನೀರಿನ ಬಳಕೆ ಸಮರ್ಪಕವಾಗಿ ಆಗ್ತಾ ಇಲ್ಲ, ಟೇಲ್ ಅಂಡೋರಿಗೆ ನೀರು ಹೋಗ್ತಾ ಇಲ್ಲ. ಆ ಎಲ್ಲ ಕೆನಲ್ಗಳನ್ನು ರೀ ಮತ್ತೊಮ್ಮೆ ತಾವು ಮರು ದುರಸ್ತಿಗೊಳಿಸ್ಬೇಕಂತೇಳಿ ನಾನು ಸನ್ಮಾನ್ಯ ಇಂಡಿ ಶಾಸಕರಾದ ಯಶವಂತರಾಯಗೌಡರು, ಸನ್ಮಾನ್ಯ ನಾಗಠಾಣ ಶಾಸಕರಾದ ವಿಠಲ್ ಕಟಕದೊಂಡವರು, ನಾವು ಮೂರು ಮಂದಿ ಒಟ್ಟಿಗೆ ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಂಡಿವಿ. ಅದು ಒಟ್ಟಾರೆ ವೆಚ್ಚ ಎಷ್ಟಪ್ಪ ಅಂತಂದ್ರೆ ಎರಡು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿ. ಅಂದರೆ ಈ ಮೂರು ಮತಕ್ಷೇತ್ರದ ಈ ಹೊಸ ಕೆನಲ್ಗಳ ನಿರ್ಮಾಣ, ಹಳಿ ಕೆನಲ್ಗಳ ಮರು ನಿರ್ಮಾಣಕ್ಕಾಗಿ ಎರಡು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿ ಒಂದು ದೊಡ್ಡ ಪ್ರಾಜೆಕ್ಟ್ ಐತಿ. ಆ ಪ್ರಾಜೆಕ್ಟಿನ ವೀಕ್ಷಣೆಗಾಗಿ ಇವತ್ತು ಎಮ್ ಡಿ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಈ ಮೂರು ಮತಕ್ಷೇತ್ರಗಳ ಆ ಕೆನಲ್ ವೀಕ್ಷಣೆಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದರಿಂದ ಒಂದೂರ ನಲವತ್ತೈದನೇ ಕಿಲೋಮೀಟರ್ ಗುತ್ತಿ ಬಸವಣ್ಣ ಏತ್ ನೀರಾವರಿ ನಮ್ಮ ತಂದೆಯವ್ರ ಕಾಲದಲ್ಲಿ ಆಗಿತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಾಗ.
ಆದ್ರೆ ಟೇಲೆಂಟ್ ತನಕ ನೀರೇ ಹೋಗೋದಿಲ್ಲ. ತೊಂಬತ್ತೇಳನೇ ಕಿಲೋಮೀಟ್ರ್ ತನಕ ಮಾತ್ರ ಸೀಮಿತವಾಗಿ ನೀರು ಹೋಗ್ತಾವೆ. ಅದು ಗುತ್ತಿಯಲ್ಲಿ ಆರು ಮೋಟ್ರ್ ಪ್ರಾರಂಭ ಆದ್ರೆ ಮಾತ್ರ ಹೋಗ್ತಾವೆ. ನಾಲ್ಕು ಐದು ಮೋಟ್ರ್ ಪ್ರಾರಂಭ ಆಯ್ತಂದ್ರೆ ಇಲ್ಲೇ ಸಾಸಾವಾಳ, ಡಂಬಳ, ಡೌಳಾರ, ಯಂಕಂಚಿಗೆ ಅಷ್ಟೇ ನಿಂತು ಬಿಡ್ತಾವೆ. ನಾವು ಹಿಂದೆ ತಾಂಬಾ ಗ್ರಾಮದಲ್ಲಿ ನಾಲ್ಕುನೂರ ಎಂಬತ್ತು ಜನ ರೈತರು ಉಪವಾಸ ಧರಣಿ ಸತ್ಯಾಗ್ರಹ ಮಾಡಿದ್ರು. ಯಾಕೆ ಸತ್ಯಾಗ್ರಹ ಮಾಡಿದ್ರು ಅಂದ್ರೆ ತಾಂಬಾ ಮತ್ತು ಕೆಂಗನಾಳ ತಡವಲ್ಗ ತಕ ನೀರು ಬರೋದಿಲ್ಲ, ಬರೇ ಮೇಲವ್ರು ನೀರು ತೋತಾರ, ನಮ್ಗೆ ಸಮರ್ಪಕವಾದ ನೀರು ಬರೋದಿಲ್ಲ, ಈ ಯೋಜನೆ ಸಿಂದಗಿ ಮತಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ಆಗ್ಯದ ಅಂತೇಳಿ ಅವ್ರದ್ದೊಂದು ಅಳು ಒಂದು ಇದು ಇತ್ತು, ಅವ್ರದ್ದು ನೋವಿತ್ತು. ಅವರು ಹಿಂದಿನ ಸರ್ಕಾರದಲ್ಲಿ ಅವರು ನಾಲ್ಕುನೂರ ಎಂಬತ್ತು ದಿನ ಸತತವಾಗಿ ಧರಣಿ ಸತ್ಯಾಗ್ರಹ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವ್ರಿಗೆ ಆ ಎಲ್ಲ ರೈತರನ್ನು ಮನವೊಲಿಸಿ ಬೆಂಗಳೂರಿಗೆ ಒಂದು ನಿಯೋಗ ತೊಗೊಂಡು ಹೋಗಿ ಈ ಗುತ್ತಿ ಬಸವಣ್ಣ ಏತ್ ನೀರಾವರಿಗೆ ಸ್ಕಾಡಾ ಗೇಟ್ ಮಾಡಬೇಕು. ಸ್ಕಾಡಾ ಗೇಟ್ ಮಾಡೋದ್ರಿಂದ ನೀರು ಇವತ್ತು ಡಿಸ್ಟ್ರಿಬ್ಯೂಟ್ರಿಗೆ ಎಷ್ಟು ಹೋಗ್ಬೇಕು, ಮೇನ್ ಕೆನಲ್ಗೆ ಎಷ್ಟು ಹೋಗ್ಬೇಕು, ಲ್ಯಾಟ್ರಲ್ಗೆ ಎಷ್ಟು ಹೋಗ್ಬೇಕು, ಎಫ್ ಐ ಸಿಗೆ ಎಷ್ಟು ಹೋಗ್ಬೇಕು ಅನ್ನೋದು ಒಂದು ಅಲೋಕೇಶನ್ ಆತೈತಿ. ಎಲ್ಲ ಕಂಪ್ಯೂಟರ್ ವೈಸ್ ಇರ್ತದೆ. ಅಧಿಕಾರಿಗಳು ಇವತ್ತು ಕಚೇರಿಯಲ್ಲಿ ಕೂತು ಅದು ಮಾನಿಟ್ರ್ ಮಾಡ್ಬೋದು. ನೀರಿನ ಪೋಲ್ ಆಗೋದಿಲ್ಲ. ಟೇಲ್ ಎಂಡ್ವರೆಗೆ ನೀರು ಹೋಗ್ಬೇಕಾಗಿತ್ತಂದ್ರೆ ನೀವು ಸ್ಕಾಡಾ ಗೇಟ್ ಅಳವಡಿಸ್ಬೇಕಂತೇಳಿ ನಾವು ಮನವಿ ಮಾಡಿಕೊಂಡಾಗ ಈಗಾಗಲೇ ಇವತ್ತು ಅದು ಡಿ ಪಿ ಆರ್ ಮಾಡಲು ಇವತ್ತು ಬೋರ್ಡ್ನಲ್ಲಿ ಅಪ್ರೂವಲ್ ಆಗಿ ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ಡಿ ಪಿ ಆರ್ ರೆಡಿ ಮಾಡಲು ಒಂದು ಏಜೆನ್ಸಿ ಫಿಕ್ಸ್ ಮಾಡ್ಯಾರ. ಅಂದಾಜು ಅದಕ್ಕೂ ಸಹಿತ ಐದುನೂರು ಕೋಟಿ ರೂಪಾಯಿ ವೆಚ್ಚ ಬರ್ಬೋದು. ಅದು ನಾವು ಮುಂದಿನ ಒಂದು ಸಚಿವ ಸಂಪುಟ ಸಭೆಯಲ್ಲಿ ನೀವು ಅದನ್ನು ತೆಗೆದುಕೊಂಡು ಅದು ಆದಷ್ಟು ಬೇಗನೆ ನಿರ್ಣಯ ಮಾಡ್ಬೇಕಂತೇಳಿ ಇವತ್ತು ನಾ ಎಮ್ ಡಿ ಅವ್ರಿಗೆ ಮನವಿ ಮಾಡ್ಕೋತೀನಿ. ಮೊನ್ನೆ ಒಂದು ಹೋದ ವಾರ ನಾ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿನಿ, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿನಿ. ಅವ್ರು ಬರೋ ಉದ್ದೇಶ ಇದು. ಅದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದಲ್ಲಂತ ಇರುವಂಥ ಕೆರೆಗಳ ಅಭಿವೃದ್ಧಿ ಇರ್ಬೋದು, ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆ ಇರ್ಬೋದು, ಕೆನಲ್ಗಳ ಇವತ್ತು ದುರಸ್ತಿ ಕಾರ್ಯಗಳಿರ್ಬೋದು, ಆಮೇಲೆ ನಮ್ಮ ಏನು I B C ಮತ್ತು I L ಸಿಲಿ ಹದಗೆಟ್ಟಿರುವಂಥ ರಸ್ತೆಗಳ ಅಭಿವೃದ್ಧಿ ಇರ್ಬೋದು. ಈ ಎಲ್ಲ ಅಭಿವೃದ್ಧಿಗೋಸ್ಕರ ಈ ಎರಡೂವರೆ ಮೂರು ಗಂಟೆಗೆ ಇವತ್ತು C A office K B ಜೆನಲ್ಲಿ ಇವತ್ತೊಂದು ಸಭೆ ಐತಿ. ಸಭೆ ಆದ ನಂತರ ಮಾಧ್ಯಮದ ಸ ಎಲ್ಲ ಮಿತ್ರರಿಗೂ ಸಹಿತ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅನ್ನೋ ಒಂದು ವಿಚಾರ ಐತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಸಿಂದಗಿ ಹಿಂದಿನ ವಿಚಾರವಾಗಿ ನಾವು ಮಾತಾಡಬೇಕಾಗಿತ್ತಂದ್ರೆ ಸಿಂದಗಿ ನೂರ ನಲವತ್ತೆರಡು ಹಳ್ಳಿಗಳ ಒಳಗಂತ ಒಂದು ತಾಲೂಕಿದು. ಒಂದೂರ ಅಖಂಡ ಸಿಂದಗಿ ಅಂತಂದ್ರೆ ದೇವರಹಿಪ್ಪರಗಿ, ಸಿಂದಗಿ, ಆಲ್ಮೇಲ್. ಇವತ್ತು ಮೂರು ತಾಲೂಕಾಗಿ ವಿಂಗಡಣೆ ಆಯ್ತಿದು. ನೂರ ನಲವತ್ತೆರಡು ಹಳ್ಳಿಗಳಲ್ಲಿ ಮೂರು ತಾಲೂಕಾಗಿ ವಿಂಗಡಣೆ ಆಯಿತು. ಒಂದು ಐವತ್ತೆಂಟು ಹಳ್ಳಿ ದೇವರಿಪ್ಪರಿಗೆ ಹೋದು, ನಲವತ್ನಾಲ್ಕು ಹಳ್ಳಿ ಆಲ್ಮೇಲ್ಗೆ ಹೋದು, ಉಳ್ಕಿದ್ದ ಐವತ್ತೇನು ಐವತ್ತೆರಡು ಹಳ್ಳಿ ನಮ್ಮ ಸಿಂದಗಿ ಮ ಐವತ್ತೊಂಬತ್ತು ಹಳ್ಳಿ ಸಿಂದಗಿಗೆ ಉಳ್ದಾವ. ಈಗ ನಾವು ಸಮಗ್ರವಾದ ಸಿಂದಗಿ ತಾಲೂಕಿಗೆ ನಮ್ಮ ಬೇಡಿಕೆಗಳು ಏನಪ್ಪ ಅಂತಂದ್ರೆ, ಮುಖ್ಯವಾಗಿ ನಮ್ಮ ಆಡಳಿತದ ಹಿತದೃಷ್ಟಿಯಿಂದ ಇವತ್ತು ನಮ್ಮದು ಎ ಸಿ ಆಫೀಸ್ ಸ್ಥಾಪನೆ ಆಗಿ, ಇಂಡಿಯಲ್ಲಿ ಸ್ಥಾಪನೆ ಆಗಿ ಮೂವತ್ತು ನಲ್ವತ್ತು ವರ್ಷ ಆಯಿತು. ನಮ್ಮ ಎಲ್ಲ ಇವತ್ತು ರೈತಾಪಿ ಜನರಿರ್ಬೋದು, ವ್ಯಾಪಾರ ಉದ್ಯೋಗ ಮಾಡೋರು ಇರ್ಬೋದು, ಅಧಿಕಾರಿಗಳಿರ್ಬೋದು, ಯಾವುದೇ ಒಂದು ಕೇಸ್ ಮಾಡಿದ್ರು, ಏನೇ ಒಂದು ಕಚೇರಿ ಕೆಲಸ ಇದ್ದರೂ ನಾವು ಎ ಸಿ ಆಫೀಸಿಗೆ ನಾವು ಇಂಡಿಗೆ ಹೋಗ್ಬೇಕು. ಅದಕ್ಕೆ ನಮ್ದು ಏನದ ಮುಖ್ಯವಾದ ಈ ಕೆ ಡಿ ಪಿ ಎಸ್ ಸಭೆಯ ಒಂದು ನಾವು ನಿರ್ಣಯ ಏನು ಮಾಡ್ತೀವಪ್ಪ ಅಂತಂದ್ರೆ, ಸರ್ಕಾರಕ್ಕೆ ಈ ಕೆ ಡಿ ಪಿ ಸಭೆ ಮೂಲಕ ನಾವು ಒಂದು ಮನವಿ ಮಾಡ್ಕೋತೀವಿ. ಏನು ಮನವಿಯಪ್ಪ ಅಂತಂದ್ರೆ, ಆಲ್ಮೇಲ, ಸಿಂದಗಿ ಮತ್ತು ದೇವರಹಿಪ್ಪರಗಿ ಮಧ್ಯೆ ಸಿಂದಗಿ ನಗರದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಪ ವಿಭಾಗಾಧಿಕಾರಿಗಳ ಕಚೇರಿಯನ್ನು ತೆರಿಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ನಿರ್ಣಯ ಮಾಡ್ತೀವಿ. ತಾವು ಚಪ್ಪಾಳೆ ಮೂಲಕ ಇದಕ್ಕೆ ಸ್ವಾಗತ ಮಾಡಬೇಕು. ಅದ್ರ ಜೊತೆಗೆ ಇವತ್ತು ನಮ್ಮ ಇಂಧನ ಇಲಾಖೆ, ಇಂಧನ ಇಲಾಖೆಯಲ್ಲಿ ನಮ್ಮ ಸಿಂದಗಿ ಮತಕ್ಷೇತ್ರಕ್ಕೆ ಒಂದು ಎ ಡಬ್ಲ್ಯೂ ಪೋಸ್ಟ್ ಐತಿ. ಅದ್ರ ಜೊತೆಗೆ ಆಲ್ಮೇಲಕ್ಕೆ ಒಂದು ಎ ಇ ಪೋಸ್ಟ್ ಐತಿ. ಇವತ್ತು ಆಲ್ಮೇಲ, ಸಿಂದಗಿ ಮತ್ತು ದೇವರಹಿಪ್ಪರಗಿ ಮ ದೇವರಹಿಪ್ಪರಗಿ ಒಂದು ಎ ಡಬ್ಲ್ಯೂ ಪೋಸ್ಟ್ ಐತಿ. ಎರಡು ಎ ಡಬ್ಲ್ಯೂ ಪೋಸ್ಟ ಮತ್ತು ಒಂದು ಆಲ್ಮೇಲದಲ್ಲಿರುವಂಥ ಎ ಇ ಪೋಸ್ಟ, ಇವು ಮೂರು ಪೋಸ್ಟ್ಗಳನ್ನು ಅವಲೋಕನ ಮಾಡಿಕೊಂಡು ಇವತ್ತು ನಮ್ಮ ಸಿಂದಗಿ ತಾಲೂಕಿಗೆ ಸಿಂದಗಿ ತಾಲೂಕಿಗೆ ಈ ಮೂರು ತಾಲೂಕುಗಳನ್ನು ಒಳಗೊಂಡು executive engineer office K E B ಇಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವ ಒಂದು ನಿರ್ಣಯ. ಇದು ಯಾಕಪ್ಪ ಅಂತಂದ್ರೆ, ಇವತ್ತು ಕಲಿಕೇರಿ, ಅಸ್ಕಿ, ಬನ್ನೆಟ್ಟಿ, ನೀರಲಗಿ ಇವೇನು ಹಳ್ಳಿಗಳು ಅವ ಎಲ್ಲ ಮೊದಲು ಸಿಂದಗಿ ಮತಕ್ಷೇತ್ರದಾಗಿದ್ದು. ಅಲ್ಲಿ ಒಂದು ಟಿ ಸಿ ಸುಡ್ತಂದ್ರೆ, ಅವು ಒಂದು ಇಂಪ್ರೂವ್ಮೆಂಟ್ ಟಿ ಸಿ ಮಾಡ್ಬೇಕಾಗಿತ್ತಂದ್ರೆ, ರೈತರಿಗೆ ಹೊಸ ಕಂಬ ಮಾಡ್ಬೇಕು ಮಾಡ್ಕೋಬೇಕಾಗಿತ್ತಂದ್ರೆ, ರೈತರಿಗೆ ಅಕ್ರಮ ಸಕ್ರಮ ಮಾಡ್ಕೋಬೇಕಾಗಿತ್ತಂದ್ರೆ, ಪ್ರಪೋಸಲ್ ಎಲ್ಲಿ ಹೋಗ್ಬೇಕಂತಂದ್ರೆ ನಮ್ಮ ಎ ಡಬ್ಲ್ಯೂ ಕೊಟ್ಟ ಮೇಲೆ ಎಲ್ಲ ಇಂಡಿಗೆ ಹೋಗ್ಬೇಕು. ಇಂಡಿಯಿಂದೇ ನಮ್ಗೆ ಅಪ್ರೂವಲ್ ಆಗಿ ಬಂದ ಮೇಲೆ ನಮ್ಮ ರೈತರಿಗೆ, ಇವತ್ತು ವ್ಯಾಪಾರಸ್ಥರಿಗೆ ಸಿಂದಗಿ ನಗರಕ್ಕೆ, ಆಲ್ಮೇಲ್ ಪಟ್ಟಣಕ್ಕೆ ಕೆಲಸ ಮಾಡ್ಲಿಕ್ಕೆ ಇವತ್ತು ಮೊದಲಿನಿಂದ ನಡೆದು ಬಂದ ದಾರಿ. ನಮ್ಮ ಸಿಂದಗಿಯಲ್ಲೇ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಸ್ಥಾಪನೆ ಮಾಡೋದ್ರಿಂದ ಎಲ್ಲ ಜನರಿಗೆ ಇದರಿಂದ ಅನುಕೂಲ ಆಗ್ತದ ಅನ್ನೋದು ನನ್ನದೊಂದು ಅಭಿಪ್ರಾಯ. ಅದ್ರ ಜೊತೆಗೆ ಸಿಂದಗಿ ನಗರ ಇವತ್ತು ಇಪ್ಪತ್ತ್ಮೂರು ವಾರ್ಡ್ಗಳು. ಈ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಕನಿಷ್ಠ ಅಂದ್ರೆ ಐವತ್ತಾರು ಸಾವಿರ ಜನಸಂಖ್ಯೆ ಐತಿ ಸಿಂದಗಿ ನಗರದಲ್ಲಿ. ಈ ಐವತ್ತಾರು ಸಾವಿರ ಜನಸಂಖ್ಯೆ ಉಳ್ಳುವಂಥ ನಗರಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಐತಿ. ಇದು ಸ್ವತಂತ್ರ ಪೂರ್ವದಲ್ಲಿ ಇರುವಂಥ ಪೊಲೀಸ್ ಸ್ಟೇಷನ್ ಇದು. ಇವತ್ತು ದಿನ ಹತ್ತಾರು ಸಾವಿರ ಜನ ಬೇರೆ ಬೇರೆ ಹಳ್ಳಿಗಳಿಂದ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರ್ಬೋದು, ರೈತರು ಇರ್ಬೋದು, ನಾಗರಿಕರು ಇರ್ಬೋದು, ಮಹಿಳೆಯರು ಇರ್ಬೋದು, ಯುವಕರಿರ್ಬೋದು, ಸಿಂದಗಿ ನಗರಕ್ಕೆ ವ್ಯಾಪಾರ, ಉದ್ಯೋಗ, ಶೈಕ್ಷಣಿಕ ಕಾರ್ಯಕ್ರಮ, ಸಹಕಾರಿ ಕಾರ್ಯಕ್ರಮಕ್ಕಾಗಿ ಬರ್ತಾರೆ. ಅದಕ್ಕೆ ಪ್ರತಿ ವರ್ಷ ಸಿಂದಗಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಮೂರುನೂರಿಂದ ಮೂರುನೂರ ಐವತ್ತು ಎಫ್ ಐ ಆರ್ಗಳಾಗ್ತಾವೆ. ಅದಕ್ಕೆ ನಮ್ದೇನು ಸರ್ಕಾರಕ್ಕೆ ಒತ್ತಾಯ, ಈ ಸಭೆ ಮೂಲಕ ಏನು ಒತ್ತಾಯ ಅಂತಂದ್ರೆ, ಒಂದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಂದ್ರೆ ಸಿಂದಗಿ ಈಗಿದ್ದಂಥ ಸಿಂದಗಿ ಸ್ಟೇಷನನ್ನು ಸಿಂದಗಿ ನಗರಕ್ಕೆ ಸೀಮಿತವಾಗಿಟ್ಟು ಒಂದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಮಂಜೂರು ಮಾಡಿಕೊಡ್ಬೇಕಂತೇಳಿ ಈ ಕೆ ಡಿ ಪಿ ಸಭೆ ಸಭೆ ಮೂಲಕ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸಂಚಾರಿ
ಸರ್ ಆಲ್ಮೇಲೆ ವಿದ್ಯುತ್
ಸಂಚಾರಿ ಬೇಡ.
ಅದನ್ನು ಒಂದು
ಹ್ಞೂ
ಸರಿ.
ಬೇಕು ಸರ್. ಈಗ ನೆಕ್ಸ್ಟ್ ಈಗ ಸ್ಮಾರ್ಟ್ ಸಿಟಿ
ಅದು ಅಂದ್ರೆ ಸರ್ ಮಹಿಳೆ ಮಹಿಳೆಯದು ಒಂದು ಪೊಲೀಸ್ ಸ್ಟೇಷನ್.
ಇಲ್ಲ ಇಲ್ಲ ಇಲ್ಲ, ರೆಗ್ಯುಲರ್ ರೆಗ್ಯುಲರ್ ಇರಲಿ.
ಆಗ್ತದೆ ಸರ್.
ಅಲ್ಲಲ್ಲ, ಇದು ರೂರಲ್ ಜೊತೆ ಬರ್ತದೆ ಬರ್ತದೆ
ಅದ್ರಾಗ ಸಂಚಾರಿ ನಾವು ಹೊಡ್ಕೊಳಕ್ಕೆ ಬರ್ತೈತಿ ಬರ್ತೈತಿ ಬರ್ತೈತಿ. ಆಮೇಲೆ ಇನ್ನೊಂದು ನಮ್ಮ ಸಿಂದಗಿ ಮತಕ್ಷೇತ್ರ, ಇದು ಸಿಂದಗಿ ತಾಲೂಕ ಮೊದಲು ಅಖಂಡ ಆಲ್ಮೇಲ್ ತಾಲೂಕ ಸಿಂದ್ ಆಲ್ಮೇಲ ಮತ್ತು ಸಿಂದಗಿ ಕೂಡಿದ್ದು.
ಇದು ಆಲ್ಮೇಲೆ ವಿದ್ಯುತ್.
ಹತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಆಲ್ಮೇಲ್ ತಾಲೂಕು ಬೇರ್ಪಡ್ತು. ಬೇರ್ಪಟ್ಟ ಮೇಲೆ ಮೊದಲ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಹುಬ್ಬಳ್ಳಿಗಳು ಯಾವಪ್ಪ ಅಂತಂದ್ರೆ ಒಂದು ಆಲ್ಮೇಲ, ಒಂದು ಸಿಂದಗಿ ಮತ್ತೊಂದು ಕಲ್ಕೇರಿ. ದೇವ್ರಿಪ್ರಿಗೆ ಒಂದನ ಹಾಂ ಕಲ್ಕೇರಿ ಇಲ್ಲ, ಹಾಂ ದೇವರಿಬ್ಬರಿಗೆ ಸಿಂದಗಿ ಮತ್ತು ಆಲ್ಮೇಲ್ ಮೂರು ಹುಬ್ಬಳ್ಳಿಗಳಿದ್ದು.
ದೇವ್ರಿ ದೇವ್ರಿ
ಈಗ ನಮ್ದು ಏನಪ್ಪ ಅಂತಂದ್ರೆ ಈ ಸಭೆ ಮೂಲಕ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡೋದಪ್ಪ ಏನಪ್ಪ ಅಂತಂದ್ರೆ ಇವತ್ತು ಸಿಂದಗಿಗೆ ಎರಡು ಹುಬ್ಳಿ ಮತ್ತು ಆಲ್ಮೇಲಕ್ಕೆ ಎರಡು ಹುಬ್ಳಿ ಹೊಸದಾಗಿ ಕೊಡಬೇಕು.
Yes yes sir yes
ಆಲ್ಮೇಲಕ್ಕೆ ಯಾವ ಎರಡು ಹುಬ್ಳಿ ಅಂತಂದ್ರೆ ಒಂದು ಮೋಟಿಗೆ, ಎರಡನೇದು ಬಳಗಾನೂರು. ಈ ಎರಡು ಹುಬ್ಳಿಗಳನ್ನು ಇವತ್ತು ಆಲ್ಮೇಲ್ ತಾಲೂಕಿಗೆ ಕೊಡಬೇಕು. ಅದ್ರ ಜೊತೆಗೆ ಸಿಂದಗಿ ಮತ್ತು ಯಂಕಂಚಿ,
yes
ಇದು ಸಿಂದಗಿ ಗೊಲ್ಗೇರಿ
ಸಿಂದಗಿ ಗೊಲಗೇರಿ ಮತ್ತು
Sindagi ಎರಡು ಗೋಲ್ಗೇರಿ ಮತ್ತು
ಕಪ್ಸಾಳಿಗೆ.
ಇಲ್ಲ ಸರ್, ಗೋಲ್
ಗಬ್ಸೊಳಗೆ ಆಲ್ಮೇಲ್ ತಾಲೂಕಿನಾಗ ಬರ್ತೈತಿ.
ಇಲ್ಲ ಸರ್, ಈಗ ಇಲ್ಲಿ ಬಂತು ರೀ, ಸಿಂದಗಿ ಬಂತು.
ಹ್ಞೂ ಗಬ್ಸೊಳಗೆ ಮೋಟಿಗೆ ಹುಬ್ಳಿ ಸಮೀಪ ಆತವ್ರು.
ಬಟ್ ಅಲ್ಲಿ ಸೇರ್ಸ್ಲಿಕ್ಕೆ ಬರಂಗಿಲ್ಲ ಸರ್, ಸಿಂದಗಿದಾಗ ಸೇರ್ಸ್ಬೇಕಾಗ್ತದೆ.
ಹ್ಞೂ
ಆ ಮೋರಟಿಗೆ ಹೋಬಳಿ ಸೇರ್ಸ್ಲಿಕ್ಕೆ.
ಅಲ್ಲ, ಅದು ನಾವು ಅಧಿಕಾರಿಗಳು ಚರ್ಚೆ ನಮ್ಮ ನಿಮ್ಮ ಜೊತೆ ಮ್ಯಾಪ್ ಇಟ್ಕೊಂಡು ಚರ್ಚೆ ಮಾಡ್ಕೊಂಡು ಅದ್ರ ಬಗ್ಗೆ ಒಂದು ನಿರ್ಣಯ ತೊಗೊಳಮು. ಒಟ್ಟು ನೂತನವಾಗಿ ಆಲ್ಮೇಲ್ ತಾಲೂಕಿಗೆ ಹುಬ್ಬಳ್ಳಿ ಮತ್ತು ಸಿಂದಗಿ ತಾಲೂಕಿಗೆ ಹುಬ್ಬಳ್ಳಿ ಮಾಡಲು ಇವತ್ತು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸು.
ಸರ್ ಅದೇ ಒಂದು ಗೋಲಿಗರ್ ಒಂದು
ಅದು ಅದು ಮ್ಯಾಪ್ ನೋಡ್ಕೊಂಡು ನಿರ್ಣಯ ಮಾಡಮ್ಮ. ಹಳ್ಳಿಗಳು ಯಾವ ಕೊಡ್ತಾವ,
ಗೋಲಿಗೇರ್ ಒಂದು ಮಾಡ್ಬೇಕು ಸರ್.
ಹಳ್ಳಿಗಳು ಯಾವ ಕೊಡ್ತಾವ ಅನ್ನೋದು ನಿರ್ಣಯ ಮಾಡಮ್ಮ.
ಇಲ್ಲ, ಬ್ಯಾಕ್ವರ್ಡ್ ಒಂದೇ ಈ ಕಡೆ ಎರಡು ಆಗ್ತದೆ.
ಅಲ್ಲ, ಅದು ಟೋಟಲಿ ಸ್ವಲ್ಪ ಡಿ ಸಿ ಅವ್ರು ಕೂಡ ಚ ಕೂತ್ ಚರ್ಚೆ ಮಾಡ್ಕೊಂಡು ಮೇಡಮ್.
ನಾನು ಹೇಳ್ತೀನಿ
ಎಸ್
ಹಾಂ ಮಾಡಮ್.
ಒಂದು
ಸರ್, ಇದೊಂದು
ಅದಾದ ನಂತರ
ಇದು ಮೂರನೇದು ಬಿಟ್ಟು ಸರ್, ಎ ಡಬಲ್ ಪೋಸ್ಟ್.
ಅದು ಹೇಳಿಲ್ಲ, ಎ ಡಬ್ಲ್ಯೂ ಪೋಸ್ಟ್ ಹೇಳಿ, ಅದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೋಸ್ಟ ಮತ್ತು ಆಲ್ಮೇಲ್ ಎ ಡಬ್ಲ್ಯೂ ಪೋಸ್ಟ್ ಎರಡೂ ಬರ್ಕೋರಿ ಕೆ ಇ ಬಿ.
ಎರಡು ಸೇರಿ.
ಇದೆ ಸರ್, ನಾವು ಕೊಟ್ಟು ಕೊಟ್ಟು ಪಾಸ್ ಮಾಡಿಸ್ತಾರೆ. ಇದೇ ಇದೇ ಕೊಟ್ಟು ಪ್ರೊಸೀಡಿಂಗ್ ಮಾಡಿಸ್ತಾರೆ.
ಹ್ಞೂ ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದ್ರೆ ಇದು ನಮ್ಮ ತಾಲೂಕ್ ಪಂಚಾಯತಿ ಆವರಣ. ಇದು ಹಿಂದೆ ಟಿ ಡಿ ಬಿ ಇದ್ದಾಗೂ ಇದೇ ಬಿಲ್ಡಿಂಗ್ ಇತ್ತು. ಟಿ ಡಿ ಬಿ ಆದಮೇಲೆ ತಾಲೂಕ್ ಪಂಚಾಯತಿ ಆದಮೇಲೂ ಇದೇ ಬಿಲ್ಡಿಂಗ್ ಐತಿ, ಈಗಾದರೂ ಇದೇ ಬಿಲ್ಡಿಂಗ್ ಐತಿ. ನಮ್ದೇನಪ್ಪ ಬೇಡಿಕೆಯಪ್ಪ ಅಂತಂದ್ರೆ ಸರ್ಕಾರಕ್ಕೆ ಈಗಾಗಲೇ ನಾವು ಮನವಿ ಸಲ್ಲಿಸೀನಿ, ಕೆ ಡಿ ಪಿ ಸಭೆ ಮುಖಾಂತರ ನಾವು ಇದು ರೆಸೊಲ್ಯೂಷನ್ ಮಾಡಿ ಕಳಿಸ್ತೀವಿ ಅಂದ್ರೆ ಇದಕ್ಕೆ ನಮ್ಗೆ ಸಹಾಯ ಆಗ್ತದೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ನಾ ಎಕ್ಸ್ಪ್ಲೇನ್ ಮಾಡ್ಲತ್ತೀನಿ. ಇದು ನೂತನವಾದ ಒಂದು ತಾಲೂಕ್ ಪಂಚಾಯತಿ ಕಟ್ಟಡ ಸಿಂದಗಿಗೆ ಆಗ್ಬೇಕಂತ ಅನ್ನೋದು ನನ್ನೊಂದು ಅಭಿಲಾಷೆ. ಯಾಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ತಾವ, ಸಾಕಷ್ಟು ಜನ ಜನ ಜನಪ್ರತಿನಿಧಿಗಳು ಆಯ್ಕೆಯಾಗಿ ಬರ್ತಾರೆ. ಸಭೆ ಸಮಾರಂಭ ಮಾಡ್ಲಿಕ್ಕೆ ಭಾಳ ಇಲ್ಲಿ ಇದು ಜಾಗದ ವ್ಯವಸ್ಥೆ ಸರಿ ಇಲ್ಲ. ಅದ್ರ ಸಂಬಂಧ ಒಂದು ಸರ್ಕಾರಿ ಜಾಗದಲ್ಲಿ ಕನಿಷ್ಠ ಅಂದ್ರೆ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನೂತನ ತಾಲೂಕು ಪಂಚಾಯತಿ,
ಎಂಟು ಎಂಟು ಕೋಟಿ ನಾವು ಪ್ರಪೋಸ್ ಕೊಟ್ಟಿದ್ದೀವಿ
ಸರ್, ಎಂಟು ಎಂಟು ಕೋಟಿ ಸರ್
ಎಂಟು ಕೋಟಿ ರೂಪಾಯಿ ಇದೆ.
ಹಾಂ ಸರ್.
ಮಾಡಿದ್ದು.
ಆ ಎಂಟು ಕೋಟಿ ರೂಪಾಯಿ ವೆಚ್ಚದ ಒಂದು ಇಲ್ಲೊಂದು ತಾಲೂಕು ಪಂಚಾಯತಿ ಕಟ್ಟಡ ಮತ್ತು ಆಲ್ಮೇಲ್ ತಾಲೂಕಿಗೆ ಒಂದು ತಾಲೂಕು ಪಂಚಾಯತಿ ಕಟ್ಟಡ ಕಟ್ಟಲು ಈ ಸಭೆ ಮುಖಾಂತರ ತಾವು ನಿರ್ಣಯ ತೆಗೆದುಕೊಳ್ಬೇಕಂತೇಳಿ ನನ್ನೊಂದು ಮನವಿ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಭಾಳ ಮಾಡಿದ್ರೆ ಆಗೋದಿಲ್ಲ, ಇದ್ರಾಗ ಒಂದು ನಾಲ್ಕು ಮಾಡಿದ್ರೆ ಸಾಕು.
ಪುರಸಭೆ ಮೇಲ್ದರ್ಜೆಗೇರಿಸುವುದು.
ಅಲ್ಲ, ಈ ಒಟ್ಟಾರೆ ಸಿಂದಗಿ ಮತಕ್ಷೇತ್ರದಲ್ಲಿರುವಂಥ ನೂರಾರು ಹಳ್ಳಿಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಮ್ಗೆ ಡಿಮಾಂಡ್ ಇರೋದು, ಆ್ಯಸ್ ಪರ್ ಸ್ಯಾಂಕ್ಷನ್ ಇರೋದು ಹದಿನಾಲ್ಕು ಪ್ರಾ ತಾಲೂಕು ಪ್ರಾಥಮಿಕ ಕೇಂದ್ರಗಳು ಹದಿನಾಲ್ಕು ಇರ್ಬೇಕು. ನಮ್ಗೆ ಸ್ಯಾಂಕ್ಷನ್ ಇದ್ದಿದ್ದು ನಮ್ಮ ಹದಿನಾಲ್ಕು ಸ್ಯಾಂಕ್ಷನ್ ಇದ್ದ ಪೈಕಿ ನಮಗೆ ಮಂಜೂರು ಕೊಟ್ಟಿದ್ದು ಇವತ್ತಿನ ತನಕ ಸರ್ಕಾರ ಒಂಬತ್ತೇ ಒಂಬತ್ತೇ ಮಂಜೂರು ಕೊಟ್ಟಾರ. ಅದಕ್ಕೆ ನಾವು ನೂತನವಾಗಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಭಾಳ ಅವಶ್ಯಕತೆ ಇರೋದ್ರಿಂದ ಹೊನ್ನಳ್ಳಿ, ಬ್ಯಾಕೋಡ, ಯರಗಲ್ ಬಿ ಕೆ, ಕನ್ನೊಳ್ಳಿ ಮತ್ತು ದೇವ್ರನಾದಗಿ ಇವೇನು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳವ, ಇಲ್ಲಿ ನೂತನವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಲು ಈ ಸಭೆ ಮುಖಾಂತರ ನಿರ್ಣಯ ಮಾಡಬೇಕು.
ಐದು.
ನೀವು ಏನು ಬರಿಬೇಕಂತಂದ್ರೆ ಹದಿನಾಲ್ಕು ಸ್ಯಾಂಕ್ಷನ್ ಅವ, ನೀವೊಂದು ರಿಪೋರ್ಟ್ ತರಿಸ್ಕೊಡ್ರಿ ಇವ್ರ ಕಡೆಯಿಂದ.
ಇಲ್ಲ ಇದೆ ಸರ್, ನಾನು ಕೊಡ್ತೀನಿ, ನನ್ನ ಕಡೆ ಇದೆ.
ಹಾಂ ಹಾಂ ಹದಿನಾಲ್ಕು ಸ್ಯಾಂಕ್ಷನ್ ಇದ್ದಿದ್ದ ಪೈಕಿ ಒಂಬತ್ತೇ ಈ ಸದ್ ನಮ್ಗೆ ಇದು ಅಪ್ರೂವಲ್ ಹದಿನಾಲ್ಕು, ಸ್ಯಾಂಕ್ಷನ್ ಆಗಿದ್ದು ಒಂಬತ್ತು, ಇನ್ನು ಐದು ನಮ್ಮದು ನಮ್ಗೆ ಅವ್ರು ಕೊಡಬೇಕು.
ಒಂಬತ್ತು ಸರ್.
ಆಮೇಲೆ ಆಲ್ಮೇಲ್ದ ಆಲ್ಮೇಲ್ದೇನು ಸಮುದಾಯ ಆರೋಗ್ಯ ಕೇಂದ್ರ ಐತಿ, ಅದು ಮೇಲ್ದರ್ಜೆಗೆ ಏರಿಸ್ಬೇಕು, ತಾಲೂಕು ಆಸ್ಪತ್ರೆ ಮಾಡ್ಬೇಕು, ಐವತ್ತು ಹಾಸಿಗೆ ಆಸ್ಪತ್ರೆ ಮಾಡ್ಬೇಕು.
ತಾಲೂಕು ಎಮ್ ಸಿ ಎಚ್ ಸರ್.
ಬೇಡ ಬೇಡ. ಈಗ ಇಲ್ಲಿ ತನಕ ಮಾಡಿರುವಂಥ ಈ ಎಲ್ಲ ವಿಚಾರಗಳನ್ನು ಈ ಸಭೆ ಮೂಲಕ ತಮ್ಮ ಗಮನಕ್ಕೆ ನಾ ತಂದಿದ್ದೀನಿ. ಒಟ್ಟಾರೆಯಾಗಿ ಈ ಸಭೆ ಮೂಲಕ ಈ ಸಿಂದಗಿ ಮತಕ್ಷೇತ್ರದ ಈ ಪ್ರಮುಖ ನಾಲ್ಕೈ ಐದಾರು ಬೇಡಿಕೆಗಳನ್ನು ಈ ಸಭೆ ಮುಖಾಂತರ ನಿರ್ಣಯ ಮಾಡಿ ನೀವು ಒಂದು ಪ್ರಸ್ತಾವನೆಯನ್ನು ಇವತ್ತು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೋಗ್ತದಿಲ್ಲ,
ಸರ್, ಎಸ್,
ಹಾಂ ಸರ್,
ಯಾರಿಗೆ ಹೋಗ್ತದೆ ಸರ್?
ಹೋಗುತ್ತೆ, ಸೆಕ್ರೆಟ್ರಿವರೆಗೂ
ಹಾಂ
ಓಕೆ ಸರ್.
ಹೋಗುತ್ತೆ ಸರ್.
ಹಾಂ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮುಖಾಂತರ ಕಳಿಸ್ಬೇಕಂತೇಳಿ ತಮ್ಮಲ್ಲಿ ಒಂದು ಕೋರಿಕೆ.
ಸಿಗ ಅವರಿಗೆ. ಎಸ್.
ಒಟ್ಟಾರೆಯಾಗಿ ಈ ನಿರ್ಣಯ ನಾವು ಯಾಕೆ ತೆಗೆದುಕೊಂಡಿವಿ ಈ ಸಭೆಯಲ್ಲಿ ಅಂತಂದ್ರೆ, ಈಗಾಗಲೇ ನಾವು ಸರ್ಕಾರದಲ್ಲಿ ಇವು ಏನು ನಾವು ಇಲ್ಲಿ ತನಕ ಚರ್ಚೆ ಮಾಡಿದ ಎಲ್ಲ ವಿಷಯಗಳನ್ನು ನಾವು ಸರ್ಕಾರ ಹಂತದಲ್ಲಿ ಮಂಜೂರು ಹಂತದಲ್ಲಿ ಯಾವ ಇದು ಕೆ ಡಿ ಪಿ ಸಭೆ ಮುಖಾಂತರ ನಾವು ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸ್ತೀವಿ ಅಂದ್ರೆ ಅದಕ್ಕೆ ಇನ್ನೊಂದು ಹೆಚ್ಚಿನ ನೈತಿಕ ಬಲ ಸಿಗ್ತದೆ ಅನ್ನೋದು ನನ್ನೊಂದು ಉದ್ದೇಶ. ಆ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಎಲ್ಲ ಅಧಿಕಾರಿಗಳು, ಎಲ್ಲ ನಮ್ಮ ಮಾಧ್ಯಮದ ಎಲ್ಲ ಹಿರಿಯರು ಮತ್ತು ನಮ್ಮ ಜಿಲ್ಲಾ ಜಿಲ್ಲಾಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಒಟ್ಟಾರೆಯಾಗಿ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಇವತ್ತು ಸರ್ಕಾರದಲ್ಲಿ ಬರುವಂಥ ಪ್ರತಿಯೊಂದು ಯೋಜನೆಗಳು ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜಾರಿಗೆ ಬರಬೇಕು. ಅದ್ರ ಜೊತೆಗೆ ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆ ಬಗ್ಗೆ ನಾವು ಸವಿಸ್ತರವಾಗಿ ನಮ್ಮ ಗ್ಯಾರಂಟಿ ಸಮಿತಿಯಲ್ಲಿ.